ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದ ಸುಂದರ ಭಾಷಣ ನೋಡ್ತಾ ಇದೀವಿ. ಹಾಗಾದ್ರೆ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಚಲೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ನೀವು ಉತ್ಸಾಹ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾಮೆಂಟ್ಸ್ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣದ ಪ್ರಯತ್ನ ಮಾಡ್ತೇನೆ. ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿಯ ಮಾಡೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಈ ಒಂದು ಭಾಷಣ ಒಂದು ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತು ಒಂದು ಪರ್ಫೆಕ್ಟ್ ಆಗ್ರಿ. ಓಕೆ, ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಸ್ಟೆಪ್ ವೈಸ್ ಹೇಳುವಾಗ ಏನ್ ಮಾಡ್ತೀರಾ ಅಂದ್ರೆ ಹಾವಭಾವದ ಮೂಲಕ, ಏರಿಳಿತ ಧ್ವನಿ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ. ಆಗ ನಿಮ್ಮ ಭಾಷಣ ಕೇಳೋರಿಗೆ ಅದ್ಭುತವಾಗಿರುತ್ತೆ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಮೊದಲನೇ ಪಾಯಿಂಟ್ ನೋಡಿ. ಈ ಸಭೆಯಲ್ಲಿ ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ, ಕಿರಿಯರೇ ಕಿರಿಯರೇ ಹಾಗೂ ನನ್ನ ಎಲ್ಲ ಗೆಳೆಯರೆಲ್ಲರಿಗೂ ಗೆಳೆಯರೆಲ್ಲರಿಗೂ ಶುಭೋದಯ. ಮತ್ತು ನೋಡಿ, ಈ ಸಭೆಯಲ್ಲಿ ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ, ಕಿರಿಯರೇ ಹಾಗೂ ನನ್ನ ಎಲ್ಲ ಗೆಳೆಯರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನಾನು ನಿಮ್ಮೆಲ್ಲರನ್ನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ನಮ್ಮ ಶಾಲೆಯಲ್ಲಿ ಈ ನಮ್ಮ ಶಾಲೆಯಲ್ಲಿ ಮಾತನಾಡುವುದು ಇದೇ ಕೊನೆಯ ಬಾರಿ ಇದೇ ಕೊನೆಯ ಬಾರಿ ಎನಿಸುತ್ತದೆ. ಮತ್ತು ನೋಡಿ, ನಾನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ನಮ್ಮ ಶಾಲೆಯಲ್ಲಿ ಮಾತನಾಡುವುದು ಇದೇ ಕೊನೆಯ ಬಾರಿ ಎನಿಸುತ್ತದೆ. ಮೂರನೇ ಪಾಯಿಂಟ್ ನೋಡಿ, ಇಂದು ನನಗೆ ಬಹಳಷ್ಟು ದುಃಖವಾಗುತ್ತಿದೆ, ಬಹಳಷ್ಟು ದುಃಖವಾಗುತ್ತಿದೆ, ಬಹಳಷ್ಟು ದುಃಖವಾಗುತ್ತಿದೆ. ಏಕೆಂದರೆ ಇಂತಹ ಶಾಲೆ, ಶಿಕ್ಷಕರು ಶಿಕ್ಷಕರು ಮತ್ತು ಗೆಳೆಯರಿಂದ ದೂರವಾಗುತ್ತಿದ್ದೇನಲ್ಲ ಎಂದು. ಮತ್ತು ನೋಡಿ, ಈ ಸಭೆಯಲ್ಲಿ ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ, ಕಿರಿಯರೇ ಹಾಗೂ ನನ್ನ ಎಲ್ಲ ಗೆಳೆಯರಿಗೂ ಶುಭೋದಯ. ನಾನು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ನಮ್ಮ ಶಾಲೆಯಲ್ಲಿ ಮಾತನಾಡುವುದು ಇದೇ ಕೊನೆಯ ಬಾರಿ ಎನಿಸುತ್ತಿದೆ. ಇಂದು ನನಗೆ ಬಹಳ ದುಃಖವಾಗುತ್ತಿದೆ. ಏಕೆಂದರೆ ಇಂತಹ ಶಾಲೆ, ಶಿಕ್ಷಕರು ಮತ್ತು ಗೆಳೆಯರೆಲ್ಲರಿಂದ ದೂರವಾಗುತ್ತಿದ್ದೇನಲ್ಲ ಎಂದು. ನಾಲ್ಕನೇ ಪಾಯಿಂಟ್, ನಮ್ಮ ಶಾಲೆಯು ನನಗೆ ಸಂತಸದ ನೆನಪುಗಳನ್ನು ನೀಡಿದೆ. ನಮ್ಮ ಶಾಲೆಯು ನನಗೆ ಸಂತಸದ ನೆನಪುಗಳನ್ನು ನೀಡಿದೆ. ಐದನೇ ಪಾಯಿಂಟ್, ಈ ಶಾಲೆಯಲ್ಲಿ ಕಲಿತ ಪಾಠ, ಶಿಕ್ಷಕರಿಂದ ಹೊಡೆತ ತಿಂದದ್ದು, ಗೆಳೆಯರೊಂದಿಗೆ ಮಾಡಿದ ಚೇಷ್ಟೆ, ಗೆಳೆಯರೊಂದಿಗೆ ಮಾಡಿದ ಚೇಷ್ಟೆ ಇವು ಶಾಶ್ವತ ನೆನಪುಗಳಾಗಿವೆ. ಮತ್ತು ನೋಡಿ, ಈ ಶಾಲೆಯಲ್ಲಿ ಕಲಿತ ಪಾಠ, ಶಿಕ್ಷಕರಿಂದ ಹೊಡೆತ ತಿಂದದ್ದು, ಗೆಳೆಯರೊಂದಿಗೆ ಮಾಡಿದ ಚೇಷ್ಟೆ ಇವು ಶಾಶ್ವತ ನೆನಪುಗಳಾಗಿವೆ. ಆರನೇ ಪಾಯಿಂಟ್, ಈ ಶಾಲೆಯಲ್ಲಿ ಈ ಶಾಲೆಯಲ್ಲಿ ನಾನು ಸೇರಿದಾಗಿನಿಂದ ಸೇರಿದಾಗಿನಿಂದ ಇಂದಿನವರೆಗೂ ಇಂದಿನವರೆಗೂ ನನ್ನ ಸಿಹಿ ಕಹಿ ನೆನಪುಗಳು ಸಿಹಿ ಕಹಿ ನೆನಪುಗಳು ನನ್ನ ಜೀವನದ ಕೊನೆಯವರೆಗೂ ಉಳಿಯುತ್ತವೆ. ಮತ್ತು ನೋಡಿ, ಈ ಶಾಲೆಯಲ್ಲಿ ನಾನು ಸೇರಿದಾಗಿನಿಂದ ಇಂದಿನವರೆಗೂ ನನ್ನ ಸಿಹಿ ಕಹಿ ನೆನಪುಗಳು ನನ್ನ ಜೀವನದ ಕೊನೆಯವರೆಗೂ ಉಳಿಯುತ್ತವೆ. ಏಳನೇ ಪಾಯಿಂಟ್, ನಾನು ಮೊದಲ ಬಾರಿಗೆ ಶಾಲೆಯ ಆವರಣಕ್ಕೆ ಶಾಲೆಯ ಆವರಣಕ್ಕೆ ಕಾಲಿಟ್ಟ ದಿನವು ಇನ್ನು ನನ್ನ ಮನಸ್ಸಿನಲ್ಲಿ ಉಳಿದಿದೆ. ನಾನು ಮೊದಲ ಬಾರಿಗೆ ಶಾಲೆಯ ಆವರಣಕ್ಕೆ ಕಾಲಿಟ್ಟ ದಿನವು ಇನ್ನು ನನ್ನ ಮನಸ್ಸಿನಲ್ಲಿ ಉಳಿದಿದೆ. ಎಂಟನೇ ಪಾಯಿಂಟ್, ಈ ಶಾಲೆಯಲ್ಲಿ ಈ ಶಾಲೆಯಲ್ಲಿ ಅತ್ಯಂತ ಉತ್ತಮ ಮುಖ್ಯ ಗುರುಗಳು ಮುಖ್ಯ ಗುರುಗಳು ಶಿಕ್ಷಕರು, ಶಾಲೆಯ ವಾತಾವರಣ ಶಾಲೆಯ ವಾತಾವರಣ ಅದ್ಭುತವಾಗಿದೆ ಅದ್ಭುತವಾಗಿದೆ. ಮತ್ತೊಮ್ಮೆ ನೋಡಿ, ಏಳನೇ ಪಾಯಿಂಟ್ ಇಂದ, ನಾನು ಮೊದಲ ಬಾರಿಗೆ ಶಾಲೆಯ ಆವರಣಕ್ಕೆ ಕಾಲಿಟ್ಟ ದಿನವು ಇನ್ನೂ ನನ್ನ ಮನಸ್ಸಿನಲ್ಲಿ ಉಳಿದಿದೆ. ಈ ಶಾಲೆಯಲ್ಲಿ ಅತ್ಯಂತ ಉತ್ತಮ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಾಲೆಯ ವಾತಾವರಣ ಅದ್ಭುತವಾಗಿದೆ. ಒಂಬತ್ತನೇ ಪಾಯಿಂಟ್, ಈ ಸಂದರ್ಭದಲ್ಲಿ ಶಾಲೆ ಬಿಟ್ಟು ಹೋಗುತ್ತಿದ್ದೇವೆ ಎಂದು ನೆನಪಿಸಿಕೊಂಡರೆ ನೆನಪಿಸಿಕೊಂಡರೆ ನನ್ನ ಕಣ್ಣಂಚಿನಲ್ಲಿ ನನ್ನ ಕಣ್ಣಂಚಿನಲ್ಲಿ ನೀರು ತುಂಬುತ್ತದೆ ನೀರು ತುಂಬುತ್ತದೆ. ಆದರೆ ಶಿಕ್ಷಕರ ಉತ್ತಮ ಮಾರ್ಗದರ್ಶನ ಶಿಕ್ಷಕರ ಉತ್ತಮ ಮಾರ್ಗದರ್ಶನ ನಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುತ್ತದೆ ಎಂಬ ನಂಬಿಕೆ ಇದೆ. ಮತ್ತೊಮ್ಮೆ, ಈ ಸಂದರ್ಭದಲ್ಲಿ ಶಾಲೆ ಬಿಟ್ಟು ಹೋಗುತ್ತಿದ್ದೇವೆ ಎಂದು ನೆನಪಿಸಿಕೊಂಡರೆ ನನ್ನ ಕಣ್ಣಂಚಿನಲ್ಲಿ ನೀರು ತುಂಬುತ್ತದೆ. ಆದರೆ ಶಿಕ್ಷಕರ ಉತ್ತಮ ಮಾರ್ಗದರ್ಶನ ನಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುತ್ತದೆ ಎಂಬ ನಂಬಿಕೆ ನಂಬಿಕೆ ಇದೆ. ಹತ್ತನೇ ಪಾಯಿಂಟ್ ಹತ್ತನೇ ಪಾಯಿಂಟ್ ನೋಡಿ, ಕಿರಿಯರೇ ಹಾಗೂ ಸ್ನೇಹಿತರೆ ಹಾಗೂ ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಎಷ್ಟೇ ಕಷ್ಟ ಬಂದರೂ ನಾನು ನನ್ನ ಸ್ನೇಹಿತರನ್ನು ನಾನು ನನ್ನ ಸ್ನೇಹಿತರನ್ನು ಹಾಗೂ ನನಗೆ ಶಿಕ್ಷಣ ನೀಡಿದ ನನಗೆ ಶಿಕ್ಷಣ ನೀಡಿದ ಎಲ್ಲ ಶಿಕ್ಷಕರನ್ನು ಎಲ್ಲ ಶಿಕ್ಷಕರನ್ನು ಎಂದಿಗೂ ಮರೆಯಲಾರೆ ಮರೆಯಲಾರೆ ಎಂದು ಹೇಳುತ್ತಾ ಎಂದು ಹೇಳುತ್ತಾ ನನ್ನಿಂದ ಏನಾದರೂ ತಪ್ಪಾದರೆ ಎಲ್ಲರೂ ನನ್ನನ್ನು ಕ್ಷಮಿಸಬೇಕೆಂದು ಕೋರಿಕೊಳ್ಳುತ್ತಾ ನನ್ನ ಈ ಮಾತಿಗೆ ವಿರಾಮ ನೀಡುವೆನು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಮ್ಮೆ ನೋಡಿ, ಕಿರಿಯರೇ ಹಾಗೂ ಗೆಳೆಯರೇ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಾನು ನನ್ನ ಸ್ನೇಹಿತರನ್ನು ಹಾಗೂ ನನಗೆ ಶಿಕ್ಷಣ ನೀಡಿದ ಎಲ್ಲಾ ಶಿಕ್ಷಕರನ್ನು ಎಂದಿಗೂ ಮರೆಯಲಾರೆ ಎಂದು ಹೇಳುತ್ತಾ, ನನ್ನಿಂದ ಏನಾದರೂ ತಪ್ಪಾದರೆ ಎಲ್ಲರೂ ನನ್ನನ್ನು ಕ್ಷಮಿಸಬೇಕೆಂದು ಕೋರಿಕೊಳ್ಳುತ್ತಾ ನನ್ನ ಈ ಮಾತಿಗೆ ನನ್ನ ಈ ಮಾತಿಗೆ ವಿರಾಮ ನೀಡುವೆನು ವಿರಾಮ ನೀಡುವೆನು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರಗಳು. ಅಥವಾ ಎಲ್ಲರಿಗೂ ನಮಸ್ಕಾರ ಅಂತಂದ್ರು ಓಕೆನೆ. ಓಕೆ, ರೈಟ್. ಹಾಗೆ ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡೋದು ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thanks for watching. Bye bye ಮಕ್ಕಳೇ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತ ಕಾನ್ಸ್ಟು ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ತೆಗೆದು ನಾನು ಬರ್ತೇನೆ. ಬಾಯ್.